ನೋಡಿ, ಇದು ಸರ್ಕಾರಿ ಬಸ್ ಸ್ಟ್ಯಾಂಡ್. ನೋಡಿ, ಇಲ್ಲಿ ಬಸ್ಸಿನ ಒಂದು ಚಟುವಟಿಕೆ ಯಾವ ರೀತಿ ಸಾಗ್ತಾ ಇದೆ ನೋಡಿ. ನೋಡಿ, ಹಾಂ, ನೋಡಿ, ಭಾಳ ಅದ್ಭುತವಾಗಿ ಮಾಡಿದ್ದಾರೆ ಬಸ್ ಸ್ಟಾಪನ್ನು. ನಿಜಕ್ಕೂ ಸಂತೋಷ ಆಗುತ್ತೆ. ಹಾಂ, ನೋಡಿ ನೋಡಿ, ಭಾಳ ಚೆನ್ನಾಗಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ KSRTC Bengaluru. ನೋಡಿ, ಈಗ ತುಮಕೂರು ಬೆಂಗಳೂರು, ಇದು ಶಿವಮೊಗ್ಗ ಬೆಂಗಳೂರು. ನೋಡಿ, ತುಮಕೂರು ಬೆಂಗಳೂರು, ಇದು ಹೊಸಕೋಟೆ ಚಿತ್ರದುರ್ಗ. ನೋಡಿ, ಎಲ್ಲ ಕಡೆನೂ ಹೋಗ್ತಾ ಇದೆ ಬಸ್ಸು. ರಶ್ ಇದೆ ಬಸ್ಸು, ತುಂಬ ರಶಲ್ಲಿ ಹೋಗ್ತಾ ಇದೆ ನೋಡಿ. ತುಂಬ ಚೆನ್ನಾಗಿದೆ. ಇದರಲ್ಲಿ ನೋಡಿ, ನೋಡೋದಕ್ಕೆ ತುಂಬ ಅದ್ಭುತವಾಗಿದೆ. ಬಸ್ ಸ್ಟ್ಯಾಂಡ್ ಭಾಳ ಚೆನ್ನಾಗಿದೆ. ಕನ್ಸ್ಟ್ರಕ್ಷನ್ನು ತುಂಬ, ಒಳನೋಟ ಹೊರನೋಟ ತುಂಬ ಅದ್ಭುತವಾಗಿದೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ, ಹಾಂ, ನೋಡಿ, ಹಾಂ, ಸಿಬ್ಬಂದಿಗಳು ತುಂಬ ಸಪೋರ್ಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಬರಲಿಕ್ಕೆ ಹೋಗ್ಲಿಕ್ಕೆಲ್ಲ ಸಾರ್ವಜನಿಕರಿಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಈ ಕಡೆ ಬನ್ನಿ, ಆ ಕಡೆ ಬನ್ನಿ, ಇಲ್ಲಿ ಹೋಗಂಗಿಲ್ಲ, ಆ ಕಡೆ ಹೋಗಬೇಕು, ಬಸ್ಗಳು ಬರ್ತಾ ಇದ್ದಾವೆ, ನಿಮಗೆ ತೊಂದರೆ ಆಗುತ್ತೆ ಅಂತೇಳಿ ಸಮಂಜಸವಾದ ಉತ್ತರ ಕೊಡ್ತಾ ಇದ್ದಾರೆ. ನೋಡಿ, ಇದೆಲ್ಲ ತುಂಬ ಚೆನ್ನಾಗಿದೆ. ಬಸ್ ಸ್ಟಾಪು ತುಂಬ ನಯನಯವಾಗಿ ಮಾಡಿದ್ದಾರೆ. ಪರವಾಗಿಲ್ಲ, ಇವತ್ತಿನ ರೀತಿಯಲ್ಲಿ ಇವತ್ತು ತುಂಬ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಸರ್ಕಾರದವರು. ಇದಕ್ಕೆ ಗೌರವಪೂರ್ವಕ ಸಮಸ್ಯೆಯನ್ನು ತುಂಬ ನಿವಾರಿಸಿದ್ದಾರೆ ಪಾಪ. ತುಂಬ ಚೆನ್ನಾಗಾಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಸಿಬ್ಬಂದಿಗಳು ತುಂಬ ವರ್ಕೌಟಾಗಿ ಮಾಡ್ತಾಯಿದ್ದಾರೆ ಕೆಲಸನ, ಚೆನ್ನಾಗಿ ಮಾಡ್ತವ್ರೆಲ್ಲ, ಏನು ಪ್ರಾಬ್ಲಮ್ ಏನಿಲ್ಲ ಅವರಿಗೆ. ನೋಡಿ, ಎಲ್ಲ ಬಸ್ ಹೋಗ್ತಾ ಇದೆ ಬರಲಿಕ್ಕೆ ಹೋಗ್ಲಿಕ್ಕೆಲ್ಲ. ನೋಡಿ, ಚೆನ್ನಾಗಾಗಿದೆ, ತುಂಬ ಚೆನ್ನಾಗಾಗಿದೆ. ನೋಡಿರಿ, ಇದು ತುಮಕೂರು ಟು ಬೆಂಗಳೂರು ಚೆನ್ನಾಗಾಗಿದೆ ನೋಡಿ, ಬರ್ತಾ ಇದೆ. ಈ ಕಡೆ ಮಂಗಳೂರು KGFಗೆನೋ ಹೋಗ್ತಾ ಇದೆ ಬಸ್ಗಳು ಎಲ್ಲ. ತುಂಬ ಚೆನ್ನಾಗಾಗಿದೆ. ಹೌದು, ನೋಡಿ, ಭಾಳ ನೀಟಾಗಿ ಮಾಡ್ತಾರೆ. ಬಸ್ಸಿನ ವ್ಯವಸ್ಥೆಯಲ್ಲಿ ಕೂಡ ಭಾಳ ಚೆನ್ನಾಗಾಗಿದೆ. Good. Tumakuru KSRTC bus stand ತುಂಬ ಚೆನ್ನಾಗಾಗಿದೆ. 2024ರಲ್ಲಿ ನಮ್ಮ ತುಮಕೂರಿಗೆ ಅದೃಷ್ಟ ಇದೆ. ಹಾಗಂತ ಹೇಳ್ಬಿಟ್ಟು ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.